ವಿಶ್ವ ಸಾಕ್ಷರ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಜಿಲ್ಲಾಡಳಿತದ ವತಿಯಿಂದ. ನಮ್ಮ ಜಿಲ್ಲೆಯಲ್ಲಿ ಯಾರ್ಯಾರು ಅನಕ್ಷರಸ್ಥರಿದ್ದಾರೆ ಇನ್ನೂ ಕೂಡ, ಏಕೆಂದರೆ ಈಗ ಸೆನ್ಸಸ್ಸು ಇದೀಗ ಪ್ರಾರಂಭ ಆಗುತ್ತೆ ಅಂತಂದ್ಬಿಟ್ಟು ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ತಯಾರಿಗೆ ಈಗಾಗಲೇ ನಮ್ಮ ಸಭೆಗಳು ಎಲ್ಲ ನಡೀತಾ ಇದೆ. ಸೊ ಇದರ ಮೂಲಕ ಅಂದರೆ ನಮ್ಮ ಜಿಲ್ಲೆಯ ಒಂದು ಅಂದಾಜು ಸಾಕ್ಷರತೆ ಪ್ರಮಾಣ ಅಂದಾಜು 79ರಿಂದ 80% ಅಂತಂದು ಅಂದ್ಕೊಂಡಿದ್ದೀವಿ. ಸೊ ಅಂದರೆ ನಮ್ಮ ರಾಜ್ಯದ್ದನ್ನು ಕೂಡ ಹತ್ರ 80% ಅಂದ್ಕೊಂಡಿದ್ವಿ. 77.20 70 ಇತ್ತು ಯಾವಾಗ 2022ರಲ್ಲಿ. ಬಹುಶಃ ಇದುವರೆಗೆ 80% ಆಗಿರಬೇಕು ಅಂತಂದ್ಬಿಟ್ಟು ನಾವೊಂದು ಊಹೆ ಮಾಡ್ತೀವಿ. ಸೊ ಈ ಮೂಲಕ ಈ ಕಾರ್ಯಕ್ರಮವನ್ನು ಇವತ್ತು ಏನು ನಾವು ಉದ್ಘಾಟನೆ ಮಾಡಿದ್ವಿ, ಈ ಕಾರ್ಯಕ್ರಮದ ಮೂಲಕ ನಾನು ಜಿಲ್ಲೆಯ ಎಲ್ಲ ಜನರಲ್ಲಿ ಕೇಳ್ಕೊಳ್ಳೋದು, ಯಾರ್ಯಾರು ಇನ್ನೂ ಅನಕ್ಷರಸ್ಥರಿದ್ದಾರೆ ಅವರಿಗೆ ಅಕ್ಷರ ಕಲಿಸುವ ಕೆಲಸವನ್ನ ಇಲಾಖೆಯ ಸರ್ಕಾರದ ವತಿಯಿಂದ ಮಾಡೋದ್ರ ಜೊತೆಗೆ ತಾವು ಸಂಘಟನೆಗಳು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಕೈ ಜೋಡಿಸಿ ಅಕ್ಷರ ಕಲಿಸಿದವರು ಕಲಿಯದೇ ಇರುವವರಿಗೆ ನಾವು ಕಲಿಸೋಣ ಅಂತ ಅಂದ್ಬಿಟ್ಟು ಈ ಮೂಲಕ ಎಲ್ಲರೂ ಪ್ರಮಾಣ ಕೂಡ ಮಾಡಿದ್ದೀವಿ, ಒಂದು ಓತ್ ಕೂಡ ತಗೊಂಡಿದ್ದೀವಿ. ಸೊ ತಾವೆಲ್ಲರನ್ನು ಕೂಡ ಕಟಿಬದ್ಧರಾಗಿ ಇನ್ನು ಯಾರ್ಯಾರಿಗೆ ಅಕ್ಷರ ಗೊತ್ತಿಲ್ಲ, ಅಕ್ಷರ ಇದೆ ಅಂತಂದ್ರೆ ಅಲ್ಲಿ ಅರಿವಿದೆ, ಅಲ್ಲಿ ತಿಳುವಳಿಕೆ ಇದೆ. ಅಕ್ಷರ ಇಲ್ಲದ ಕಡೆ ತಿಳುವಳಿಕೆ ಇರಲ್ಲ, ಮೂಢನಂಬಿಕೆಗಳು, ಅಂಧಕಾರ, ಕಂದಾಚರಣೆ ಇವೆಲ್ಲ ಇರುತ್ತೆ. ಸೊ ಇದನ್ನೆಲ್ಲ ಹೋಗ್ಲಾಡ್ಸಕ್ಕೆ ನಾವು ಅಕ್ಷರ ಕಲಿಬೇಕು. ಇನ್ನು ಇವಾಗಿನ ಜನ್ರೇಷನ್ನು ಎಲ್ಲ ಕಲಿತಾ ಇದ್ದಾರೆ, ಆದರೆ ಅದಿಷ್ಟೇ ಸಾಲದು. ಅಕ್ಷರ ಅಂತಂದ್ರೆ ಅದು ಧೈರ್ಯ, ದೃಢತೆ, ಒಂದು ಬದ್ಧತೆ ಮತ್ತೆ ಪ್ರಾಮಾಣಿಕತೆಗೆ ಅದು ಪ್ರತೀಕ. ಅಕ್ಷರ ಕಲ್ತಿದ್ದಾರೆ ಅಂತಂದ್ರೆ ಈ ಥರದ ಎಲ್ಲ ಮೌಲ್ಯಗಳನ್ನ ಅಳವಡಿಸ್ಕೋಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ, ನಮ್ಮ ಜಿಲ್ಲೆಯ ಜನರಲ್ಲಿ ಇನ್ನೂ ಯಾರು ಅನಕ್ಷರಸ್ಥರಾಗಿದ್ದಾರೆ ಅವ್ರಿಗೆ ನಾವು ಕಲಿಸುವ ಪ್ರಯತ್ನವನ್ನ ಮಾಡೋಣ. ತಾವು ಎಲ್ಲ ಇದರಲ್ಲಿ ಪಾಲ್ಗೊಳ್ಬೇಕು ಅಂತಂದ್ಬಿಟ್ಟು ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಶುಭಾಶಯಗಳು. ಒಟ್ಟಾರೆ ಕರ್ನಾಟಕ 77.27% ಸಾಕ್ಷರತೆಯನ್ನು ಹೊಂದಿದೆ. 78-79ರಲ್ಲಿ, 1978-79ರಲ್ಲಿ ಒಂದು ಸಾಕ್ಷರತಾ ಆಂದೋಲನ ಪ್ರಾರಂಭ ಆಯಿತು. ಈ ವರ್ಷ ನಾವು 30,000 ಜನರಿಗೆ ಹಾಸನ ಜಿಲ್ಲೆಯಲ್ಲಿ ಸಾಕ್ಷರತೆಯನ್ನು ಹೊಂದಲು ಅನುಕೂಲ ಮಾಡಿಕೊಟ್ಟಿದ್ದೀವಿ, ಸಾಕ್ಷರರಾಗಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮೀಣ ಪ್ರದೇಶದ ಚುನಾಯಿತ ಗ್ರಾಮ ಪಂಚಾಯಿತಿ ಮೆಂಬರ್ಸ್ 223 ಜನರನ್ನ ಅವರು ಅಕ್ಷರ ಕಲಿಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 30,000 ಜನರಿಗೆ ನಾವು ಅಕ್ಷರ ಜ್ಞಾನವನ್ನ ನೀಡಿದ್ದೇವೆ. ಇದು ಪ್ರತಿ ವರ್ಷ ನಡೀತಾ ಇದೆ. ನಮ್ಮ 1900 ಇವಾಗ 2022ರಿಂದ 27ರವರೆಗೆ ಇಡೀ ಭಾರತದಲ್ಲಿ ಎಲ್ಲರನ್ನೂ ಸಾಕ್ಷರರನ್ನಾಗಿ ಮಾಡುವ ಒಂದು ಆಂದೋಲನ ಇದೆ. ಅದನ್ನು ನಾವು ಯಶಸ್ವಿಗೊಳಿಸೋಣ. 27ರವರೆಗೆ, 2027ರವರೆಗೆ ಭಾರತದ ಎಲ್ಲರೂ ಕೂಡ, ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಾಕ್ಷರರಾಗಿ ಹೊರಹೊಮ್ಮಲಿ ಅಂತ ನಾನು ಆಶಿಸ್ತೇನೆ.
ಕಾರ್ಯಕ್ರಮವು ಜನಾಂದೋಲನಗೊಳ್ಳಲು
ಜನಾಂದೋಲನಗೊಳ್ಳಲು
ಸಹಾಯ.
ವಾಚ, ಮನಸ ಪಾಲ್ಗೊಂಡು ದೇಶ ಸೇವೆ ಸಲ್ಲಿಸುವ ಸಂಕಲ್ಪ ಮಾಡಿಕೊಂಡಿದ್ದೇನೆ.
ನಿಮ್ದು ಯಾವ್ದು ಕಿವಿ ಬೇರೆ ಇಲ್ಲ.
ಎಂದೆಂದೂ ಒಂದೇ ಎಂಬ ಭಾರತಾಂಬೆ ಕುಡಿಗಳು.
ಎಂದೆಂದೂ ಒಂದೇ ಎಂಬ ಭಾರತಾಂಬೆ ಕುಡಿಗಳು.
ಅವಳಡಿಯ ಮಡಿಲಲ್ಲಿ ನಮ್ಮೆಲ್ಲರ ಜೀವನ.
ಅವಳಡಿಯ ಮಡಿಲಲ್ಲಿ ನಮ್ಮೆಲ್ಲರ ಜೀವನ.
ಬನ್ನಿರಿ ಸಾಕ್ಷರತೆಯ ಬಾವುಟ.
ಆರಿಸೋಣ ಬನ್ನಿರಿ ಸಾಕ್ಷರತೆಯ ಬಾವುಟ.
ಆರಿಸೋಣ ಬನ್ನಿರಿ ಸಾಕ್ಷರತೆಯ ಬಾವುಟ.
ಆರಿಸೋಣ ಬನ್ನಿರಿ ಸಾಕ್ಷರತೆಯ ಬಾವುಟ.